ನಮಸ್ಕಾರ.
ಸರ್, ನಿಮ್ಮ ಬಗ್ಗೆ ನಮ್ಮ ವೀಕ್ಷಕ ಸ್ನೇಹಿತರಿಗೆ ತಿಳಿಸ್ಕೊಡಿ ಸರ್.
ಸೊ ನನ್ನ ಹೆಸರು ರಂಜಿತ್ ರೆಡ್ಡಿ, ಮಾರತಳ್ಳಿ ಮಾರತಳ್ಳಿಯಲ್ಲಿರೋದು. ಸೊ ನಾನು ಈ ಹಕ್ಕಿಗಳ ಶೋಕಿ ಬಂದು ಟೂ ತೌಸಂಡ್ ಫೋರಿಂದನೂ ಹಕ್ಕಿಗಳ ಮೇಲೆ ಕ್ರೇಜು, ಹಕ್ಕಿ ಅಂತಲ್ಲ ಪ್ರಾಣಿ ಪಕ್ಷಿ ಮೇಲೆ ಅವಾಗಿಂದನೂ ನನಗೆ ಕ್ರೇಜು, ನಾಯಿ ಆಗಲಿ ಪಾರಿವಾಳ ಆಗಲಿ ಇದಾಗಲಿ ಅಂತ. ಸೊ ಅದರಲ್ಲಿ ನಾಯಲ್ಲಿ ಇತ್ತು, ಬಟ್ ಪಾರಿವಾಳ ಮೇಲೆ ಕ್ರೇಜ್ ಜಾಸ್ತಿ ಆಗಿಬಿಡ್ತು. ಅದನ್ನ ರೂಢಿ ಮಾಡೋದಾಗಲಿ, ಆಡ್ಸೋದಾಗಲಿ, ಪಲ್ಟಿ ಹೊಡೆಯೋದು ನೋಡೋದಾಗಲಿ, ಇದೆಲ್ಲ ನೋಡಿ ಭಾಳ ಕ್ರೇಜಾಗಿ ಫಸ್ಟ್ ಎಲ್ಲರೂ ಸ್ಟಾರ್ಟ್ ಮಾಡ್ದಂಗೆ ನಾನು ಶಿವಾಜಿನಗರಿಂದನೇ ಸ್ಟಾರ್ಟ್ ಮಾಡಿರೋದು ಮಾರ್ಕೆಟಿಂದಲೇ. ಸೊ ಅಲ್ಲಿಂದ ನಾನು ತೊಗೊಂಬಂದೆ ದೇಡ್ಗಳು ಪಿಲಾಂಕಗಳನ್ನ, ಅಲ್ಲಿಂದ ತೊಗೊಂಬಂದೆ ಸಾಕಿದೆ. ಮತ್ತು ಬೇರೆಯವ್ರು ನೋಡಿದೆ ಮೇಲೆ ಪ ಪಲ್ಟಿ ಎಲ್ಲ ಹೊಡಿತಾಯಿತ್ತು, ಅದನ್ನ ನೋಡಿದೆ, ಅದನ್ನ ಇನ್ನೊಬ್ಬನ ಫ್ರೆಂಡ್ ಮಾಡಿಕೊಂಡೆ, ಆ ಎಪ ಏಟು ಅಕ್ಕಿನ ತೊಗೊಂಬಂದು ನಾನು ಮಾಡ್ಕೊಂಡೆ. ಸೊ ಹಂಗೆ ಮಾಡಿ ಮಾಡಿ ನಮಗೆ ಮಾರತಳ್ಳಿಯಲ್ಲಿ ಗೋಪಾಲ್ ಸಿಂಗ್ ಅವ್ರು ಪರಿಚಯ ಆದರು ತಾತ. ಸೊ ಅವ್ರ ಹತ್ರ ಹೋದೆ, ಅವ್ರ ಹತ್ರನೂ ಡೈಲಿ ಸಾಯಂಕಾಲ ಆದರೆ ಒಂದು ಐದು ಗಂಟೆಯಿಂದ ಏಳು ಗಂಟೆವರೆಗೂ ಡೈಲಿ ತಾತ ಮನೆಯಲ್ಲೇ ಇರ್ತಾಯಿದ್ದೆ. ಸೊ ಆ ತಾತ ಅಲ್ಲಿ ಆಗಿರೋ ಸ್ಟೋರಿಯಲ್ಲಿ ಇಪ್ಪತ್ತು ವರ್ಷದ ಸ್ಟೋರಿ ಎಲ್ಲರೂ ಹೇಳ್ತಾಯಿದ್ರು. ಅಕ್ಕಿ ಯಾವ್ಯಾವ ಅಕ್ಕಿಗಳಿತ್ತು, ಯಾವ್ಯಾವ ಜಾತಿ ಇತ್ತು, ಹೆಂಗೆ ಜೊತೆ ಮಾಡಬೇಕು, ಮತ್ತು ಬೇರೆಯವ್ರ ಬಗ್ಗೆ ಇರೋದಾಗಲಿ, ಹೊಸ ಅಕ್ಕಿಗಳ ಹಿಡ್ದಿರೋದಾಗಲಿ, ಆಡಿರೋ ಅಕ್ಕಿಗಳ ಬಗ್ಗೆ ಎಲ್ಲ ಹೇಳ್ಕೊಂಡು ಡೈಲಿ ಒಂದು ಟೂ ಅವರ್ಸು ತಾತ ಜೊತೆಗೆ ಸ್ಪೆಂಡ್ ಮಾಡ್ಕೊಂಡಿರ್ತಾಯಿದ್ದೆ. ಮತ್ತು ಅಲ್ಲಿರೋ ಅಕ್ಕಿಗಳೂ ನೋಡ್ತಾಯಿದ್ದೆ. ಮತ್ತು ತಾತನ ಕೇಳಿದೆ, ತಾತ ಯಾವ್ದು ಬೇಕಾದ್ರೂ ಹಿಡ್ಕೊಂಡು ಹೋಗಪ್ಪ ಅಂತ ಹೇಳಿದ್ರು. ಅಲ್ಲಿಂದನೂ ತೊಗೊಂಬಂದೆ. ತಾತಾಗೂ ಅಲ್ಲೇ ಹಂಗೆ ಸಾಥ್ ಕೊಡ್ತಾಯಿದ್ರು, ಅಕ್ಕಿ ಡೈಲಿ ಹೋಗಿ ಅಲ್ಲೇ ನೋಡ್ಕೊತಾ ಇದ್ರಿ. ಮತ್ತು ಇಲ್ಲೂ ಬಂದು ನೋಡ್ಕೊತಾ ಇದ್ರಿ. ಮತ್ತು ಹಂಗೇನೆ ಅಲ್ಲಿ ತಾತ ಮನೆಗೆ ಒಂದು ಪಾಮ್ರಿನ್ ಲೈನ್ ಚಿರಾವಲ್ಗಳಿತ್ತು, ಅದರಲ್ಲಿ ಒಂದು ಹೆಣ್ಣು ಕೇಳಿದೆ, ಕೊಟ್ಟರು. ಆ ಹೆಣ್ಣಿಗೆ ಗಂಡು ಹುಡುಕ್ತಾರೋ ಟೈಮಲ್ಲಿ ನಮ್ಮ ನಾಗರಬಾವಿ ಪ್ರಕಾಶ್ ಅವರು ಒಂದು ಸಬ್ಜಾ ರೇಗ್ದಾರ್ ಗಂಡು ಕೊಟ್ಟರು. ಇದು ಇವತ್ತಿನ ಮಾತಲ್ಲ, ಇದು ಆಲ್ಮೋಸ್ಟ್ ಒಂದು ಹದಿನೈದು ವರ್ಷದ ಇಂಚೆ ಮಾತು. ಒಂದು ಸಬ್ಜಾ ರೇಗ್ದಾರ್ ಗಂಡು ಕೊಟ್ಟರು, ಅವೆರಡಿಗೂ ಜೊತೆ ಮಾಡಿದೆ. ನನ್ನ ಹತ್ರ ಮಲೆಯಲ್ಲೂ ಹನ್ನೊಂದು ಅವರ್ ಅಕ್ಕಿ ಆಡ್ಬಿಡ್ತು. ಸೊ ಆ ಜೊತೆ ಇಲ್ಲ ಬಿಡಿ, ಇದೆಲ್ಲ ಹದಿನೈದು ವರ್ಷದ ಇಂಚೆ. ಇವಾಗಿರೋ ಹಕ್ಕಿಗಳಲ್ಲಿ ಒಂದು ವರ್ಷ ಕಾಪಾಡಬೇಕಂದ್ರೂ ಭಾರಿ ಕಷ್ಟ. ಈ ಕಾಯಿಲೆ ಬರೋದು ಹೋಗೋದು ಇವೆಲ್ಲ ಇರ್ತದೆ. ಸೊ ಹಕ್ಕಿಗಳೆಲ್ಲ ಹೋಯ್ತು. ಸೊ ಇವ್ರೇನಕ್ಕೆ ಅಂದರೆ ಇನ್ಷಿಯಲಲ್ಲಿ ಅವ್ರು ನನಗೆ ಸಪೋರ್ಟ್ ಮಾಡಿದ್ರು. ತಾತ ಆಗಲಿ ಅವರು ಕೇಳಿದ ತಕ್ಷಣ ಅಕ್ಕಿ ಒಂದು ಗಂಡು ಕೊಟ್ಟರು. ಆ ಗಂಡಿಗೂ ಆ ಹೆಣ್ಣಿಗೆ ನನ್ನ ಹತ್ರ ಹನ್ನೊಂದು ಅವರ್ ಅಕ್ಕಿ ಆಡ್ಬಿಡ್ತು. ಆಮೇಲೆ ಸ್ಟಾರ್ಟ್ ಮಾಡಿದೆ. ಅಲ್ಲಿಂದ ಅದರಲ್ಲೂ ಒಂದು ನಾಲ್ಕೈದು ಪಟ ಮಾಡಿಸ್ದೆ. ಹಿಂಗೆ ಬೆಕ್ಕಿ ಹಿಡಿತು, ಕಾಯಿಲೆ ಬಂತು, ಎಲ್ಲ ಹೋಯ್ತು. ಮತ್ತು ಹಂಗೆ ಹತ್ತಿರ ಅಕ್ಕಿಗಳನ್ನ ಅಲ್ಲಿ ಇಲ್ಲಿ ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿದೆ. ಮತ್ತು ನನಗೆ ವಿಜಯಪುರದಲ್ಲಿ ಸುಬಾನ್ ಭಯ್ಯನವ್ರು ಪರಿಚಯ ಆದರು. ಅವರು ಯಾವ ಥರ ಅಂದರೆ ಚಿಕ್ಕ ಒಂದು ಪೆಟ್ಟಿ ಅಂಗಡಿಯಲ್ಲಿ ಇಟ್ಕೊಂಡು ಛತ್ರಿ ಮೇಲೆ, ಛತ್ರಿ ಬಂದ್ಬಿಟ್ಟು ಅವ್ರ ಸೈಕಲ್ದು ರಿಮ್ಮು ಅದ್ರ ಮೇಲೆ ಇಟ್ಕೊಂಡು ಅಕ್ಕಿ ಶೋಕಿ ಮಾಡ್ತಾಯಿರೋರು. ಅವ್ರ ಹತ್ರ ಹೋಗಿ ನೋಡಿದೆ, ಅವರು ಪರಿಚಯ ಆದರು. ಆಮೇಲೆ ಅವರು ಅಕ್ಕಿ ಕೊಟ್ಟರು, ಅವರು ಫುಲ್ಲಾಗಿ ನನ್ನ ನಂಬಿದ್ರು. ನಾನು ಅವ್ರಿಗೆ ಇವಾಗಲೂ ಒಂದು ಹದಿನೈದು ವರ್ಷದ ಇಂಚೆ ಮಾತಿದೆಲ್ಲ, ಅವಾಗ ಹೆಂಗಿದ್ರೋ ಇವಾಗೂ ನಾವು ಹಂಗೆ ಇದ್ದೀರಿ. ಯಾವತ್ತೂ ಆಗಲಿ ಏನಿಲ್ಲ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಅಕ್ಕಿ ವಿಚಾರ ಏನಿಲ್ಲ. ಇದು ಬೇಕಾ ಕೊಡ್ತಾರೆ, ಇಲ್ಲ ಅವ್ರು ಬಂದು ಯಾವ್ದು ಬಂದು ಕೇಳಿದ್ರೂ ಕೊಡ್ತೀರಿ. ಸೊ ಆ ಅಂಡರ್ಸ್ಟ್ಯಾಂಡಿಂಗಲ್ಲೇ ಇವಾಗಲೂ ಎಲ್ಲರ ಹತ್ರನೂ ಹಂಗೆ ಇದ್ದೀನಿ. ಅಕ್ಕಿ ಮುಖ್ಯ ಅಲ್ಲ, ಮನುಷ್ಯ ಮುಖ್ಯ.
ಸೊ ಅದರಲ್ಲೇನೆಂದರೆ ಅಕ್ಕಿನ ಶೋಕಿ ಕಲಿಬೇಕು. ದೊಡ್ಡವ್ರ ಹತ್ರ ಹೋಗಿ ಅವರು ಕಲ್ತಿರೋದನ್ನೆಲ್ಲ ನಾವು ಕಲ್ತ್ಕೊಬೇಕು, ನಮಗೆ ಗೊತ್ತಿರೋದನ್ನ ಅವ್ರಿಗೂ ತಿಳುವಳಿಕೆ ಮಾಡ್ಕೋಬೇಕು. ಹಂಗೆ ಮಾಡಿದ್ರೇ ಈ ಅಕ್ಕಿ ಶೋಕಿಯಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಲಿ, ಈ ಮಾತುಕತೆ ಏನೂ ಇರಲ್ಲ. ನನಗೆ ಹದಿನೈದು ವರ್ಷದಲ್ಲಿ ಏನು ಫ್ರೆಂಡ್ಶಿಪ್ ಇದೆಯೋ ಇವಾಗಲೂ ಅವ್ರ ಹತ್ರ ಎಲ್ಲರ ಹತ್ರನೂ ನನ್ನ ಹತ್ರ ಹಂಗೆ ಇದ್ದೀನಿ. ಇವಾಗಲೂ ಎಲ್ಲಿ ಸಿಕ್ಕಿದ್ರು ಮಾತಾಡ್ತಾರೆ, ನನಗೆ ಯಾವ ಬೇಕಾದರೂ ಕೊಡ್ತಾರೆ. ಸೊ ಹಂಗಾಗಿ ಅವರು ಸುಬಾನ್ ಭಾಯ್ ಅವರು ಅಲ್ಲಿಂದ ಚಿಕ್ಕಬಳ್ಳಾಪುರ ಕರ್ಕೊಂಡು ಹೋದರು. ಚಿಕ್ಕಬಳ್ಳಾಪುರದಿಂದ ವಾಲ್ಟಿ ಅವ್ರನ್ನ ಪರಿಚಯ ಮಾಡಿದ್ರು. ಅವರು ಇನ್ನೊಂದು ಥರ ಒಬ್ರ ಮೇಲೆ ಒಬ್ರ ಮೇಲೆ ಇರೋ ಥರ ಅವರು ಅವರು ಈ ಗಂಡಿಗೆ ಹೆಣ್ಣಿಗಿನ ಜೊತೆ ಮಾಡಿ ಹಿಂಗೆ ಬಿಟ್ಟ ಅಂದ್ರೆ ಅದು ಹತ್ತವರ್ ಅಂದರೆ ಕನ್ಫರ್ಮ್ ಅಕ್ಕಿ ಹತ್ತವರು ಅದ್ರಲ್ಲಿ ಜೊತೆ ಒಂದು ಒಂದು ನಿಮಿಷ ಆ ಕಡೆ ಈ ಕಡೆ ಇರ್ತದೆ. ಆ ಥರ ಅವರು ಅವರು ಅವ್ರ ಹತ್ರ ಪರಿಚಯ ಮಾಡಿದ್ರು. ರೋಷನ್ ಇತ್ತು, ಭಾರಿ ಇಷ್ಟ ಆಗ್ಬಿಡ್ತು ನನಗೆ. ಆ ಮೂರು ಪಟ್ಟೆ ಗೋಲ್ಡ್ ಶೇಡ್ ಕಣ್ಣು ಎಲ್ಲ ಅವ್ರ ಹತ್ರ ಇಂದ ಸುಬಾನ್ ಬೈ ಕೊಟ್ಟರು ನನಗೊಂದು ರೋಷನ್ ಹೆಣ್ಣು. ಮತ್ತು ತೀರಾ ನನಗೊಂದು ಬುರಿ ಇತ್ತು, ಚಿರತೆ ಬುರಿ ಗಂಡು. ಆ ಬುರಿಗೂ ರೋಷನ್ಗೂ ಮಾಡಿದೆ. ಒಂದೇ ಒಂದು ಅಕ್ಕಿ ಬಿಟ್ಟೆ, ರೋಷನ್ ಬಿತ್ತು, ಕುತ್ಕೊಂಡಿಲ್ಲ ಅಕ್ಕಿ ಕತ್ಲಾಗ ಹೋಗ್ಬಿಡ್ತು. ಬಟ್ ಆಟ ಫಿದಾ ಆಗ್ಬಿಟ್ಟೆ. ನಲ್ವತ್ತು ನಿಮಿಷ ಈ ಕಡೆ ನಾಲ್ಕು ದಿಕ್ಕು ನಲ್ವತ್ತು ನಿಮಿಷ ನಲ್ವತ್ತು ನಿಮಿಷ ಮನೆ ಮೇಲೆ ಬಂದರೆ ಒಂದು ಐದು ನಿಮಿಷನೇ ಅಕ್ಕಿ ಆಡೋದು. ಐದು ನಿಮಿಷ ಅಕ್ಕಿ ಆಡ್ತಂದ್ರೆ ಮತ್ತೆ ಇನ್ನು ಅಷ್ಟೇ ಪಲ್ಲ. ಆ ಜಾತಿನ ಬಿಟ್ಕೊಡ್ಬಾರ್ದು ಅಂತ ಹೇಳ್ಬಿಟ್ಟು ಆ ರೋಷನ್ ಲೈನ್ನ ಡೆವಲಪ್ ಮಾಡಿದೆ. ಇವಾಗಲೂ ಮಾಡ್ಕೊಂಡಿದ್ದೀನಿ. ಸೊ ವಾಲ್ಟಿ ಕಡೆಯಿಂದ ಬಂದಿರೋ ರೋಷನ್ ಅದು. ಮತ್ತು ಆಮೇಲೆ ಅವರು ತಾಮ್ರಾಲ್ ಸ್ಟಾರ್ಟ್ ಮಾಡಿದ್ರು. ತಾಮ್ರಾಲಲ್ಲೂ ತೊಗೊಂಬಂದೆ, ಮತ್ತು ವಾಲ್ಟಿ ಮಕ್ಷಿಗಳು ಮಕ್ಷಿಗಳಲ್ಲೂ ತೊಗೊಂಬಂದೆ. ಆ ಜಾತಿನೇ ಅವಾಗಿಂದ ಇಟ್ಕೊಂಡು ಬ್ರೀಡ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಸೆಂಟ್ರಲ್ಲಿ ಹಿಂಗೆ ಒಂದು ಚೀನಿ ಲೈನ್ ಸಿಕ್ತು. ಆ ಚೀನಿ ಲೈನ್ಗೂ ಬುರಿ ಲೈನ್ಗೂ ರೋಷನ್ ಮಚ್ ಟಚ್ ಮಾಡಿದೆ, ಅದರಲ್ಲೂ ಅಕ್ಕಿ ಆಡ್ತು. ಮತ್ತು ವಾಲ್ಟಿ ಮಕ್ಷಿಗಳಲ್ಲೂ ಬಿಟ್ಟಿದ್ದೀನಿ. ಹಿಂಗೆ ಈ ಜಾತಿನ ಅವಾಗಿಂದ ಇಟ್ಕೊಂಡು ಮಾಡ್ಕೊಂಡು ಮೇಂಟೈನ್ ಮಾಡ್ಕೊಂಡು ಬರ್ತಾನೇ ಇದ್ದೀನಿ. ಸೊ ಏನಂದರೆ ಅಕ್ಕಿ ಎಷ್ಟೇ ಇರಲಿ, ನೂರಲ್ಲ ನೂರೈವತ್ತು ಇದ್ದಾವೆ, ಹುಡುಗರು ಸಾಥ್ ಕೊಡ್ತಾವ್ರೆ. ಸೊ ನೋಡ್ಕೊಳೋದಕ್ಕಾಗಲಿ, ನಾನು ಕೆಲಸ ಬೆಳಗ್ಗೆ ಹೋದರೆ ಸಾಯಂಕಾಲನೇ ಬರೋದು, ಮಿಕ್ಕಿದೆಲ್ಲ ಹುಡುಗರೇ ನೋಡ್ಕೊಳೋದು. ಸೊ ನಾನೇನಿದ್ರೆ ಜಸ್ಟ್ ಅವ್ರಿಗೆ ಇನ್ಸ್ಟ್ರಕ್ಷನ್ ಮಾಡ್ತೀನಿ. ಸೊ ಈ ವರ್ಷ ಏನೋ ಇಷ್ಟು ವರ್ಷ ಕಷ್ಟದಲ್ಲಿ ಇದೊಂದು ವರ್ಷ ಒಂದು ಸಕ್ಸಸ್ಫುಲ್ ಅಂತ ಹೇಳ್ಬೋದು. ಸೊ ಹುಡುಗರು ತುಂಬ ಪ್ರಯತ್ನ ಮಾಡಿದ್ರು, ತುಂಬ ಕಷ್ಟಪಟ್ಟಿದ್ರು. ಅಕ್ಕಿ ಕೈಯಲ್ಲಿತ್ತು, ಅವಾಗೂ ತೋರ್ಸೋಕ್ಕಾಗಿಲ್ಲ. ಒಂದು ಸೀಲ್ಗೆ ಅಕ್ಕಿ ಒಂದೂವರೆ ಅವರ್ ಆಗಿ ಕುತ್ಕೊಂಡ್ಬಿಡ್ತು. ತೀರಾ ಅದೇ ಅಕ್ಕಿನ ತಗೊಂಡು ಏನು ತಪ್ಪು ಮಾಡಿದ್ರು ತಿದ್ಕೊಂಡು ಉಡಾನೆ ಚೇಂಜ್ ಮಾಡಿಸ್ಕೊಂಡು ತೀರಾ ಮತ್ತೆ ಬಿಟ್ಟರೆ success. So eleven hours fifty eight minutes ಅಕ್ಕಿ ಆಡ್ತು, ತುಂಬ ಸಂತೋಷ. ಅದು ಬಂದು ರೇಗ್ದಾರ್ ಲೈನ್ ಆಗಿದ್ದು. ಸೊ ಈ ರೇಗ್ದಾರ್ ಲೈನು ಒಂದು ಆಲ್ಮೋಸ್ಟ್ ಒಂದು ಏಯ್ಟ್ ನೈನ್ ಇಯರ್ಸ್ ಟೆನ್ ಇಯರ್ಸಿಂದ ಮಾಡ್ಕೊಂಡಿದ್ದೀರಿ. ಸೊ ಲೋಕಿ, ವರ್ತೂರ್ ಲೋಕಿ ಅಂತ ಅವ್ರ ಕಡೆದು ಒಂದು ಗಂಡು, ನಮ್ಮ ಕಡೆದು ಒಂದು ಹೆಣ್ಣು ಮಾಡಿಕೊಂಡು ಆ ರೇಗ್ದಾರ್ಗಳೆಲ್ಲ ಮೇಂಟೈನ್ ಮಾಡಿದ್ರಿ. ಮತ್ತು ಮೂಲ ರೇಗ್ದಾರ್ಗಳು ನಮಗೆ ಸ್ಟಾರ್ಟ್ ಆಗಿರೋದು ಏನಂದರೆ ನಮ್ಮ ಮೈಸೂರು ಮೋಹನಣ್ಣವರು ಮತ್ತು ಹುಬ್ಳಿ ಪರೇಶಣ್ಣವರು ಅವರು ಕಡೆಯಿಂದ ಪರಿಚಯ, ಅವರು ಪರಿಚಯ ಆಗಿ ಸೊ ಅವರು ಅವ್ರ ಹತ್ರ ಹೋದ್ರಿ, ಅವರು ಅಷ್ಟೇ ಪ್ರೀತಿ ವಿಶ್ವಾಸದಿಂದ ಮಾತಾಡಿಸಿದ್ರು. ನಮ್ಗೆ ಯಾವ ಅಕ್ಕಿ ಬೇಕೋ ಆ ಅಕ್ಕಿ ಕೊಟ್ಟರು, ಇದು ಬೇಕು ಅಂದರೆ ತೊಗೊಂಡೋಗಂದಿರು. ಆ ಥರ ಅವರು ನಮಗೆ ಸಪೋರ್ಟ್ ಮಾಡಿದ್ರು. ಸೊ ನನಗೆ ಇಷ್ಟವರೆಗೂ ಯಾರ್ಯಾರು ಸಪೋರ್ಟ್ ಮಾಡಿದ್ದೀರೋ ಅವ್ರಿಗೆ ತುಂಬ thanks first ನಾನು ಹೇಳ್ಕೊಬೇಕಾದ್ರೆ. ಇವಾಗ ನಾನು ಈ ವಿಡಿಯೋ ಮುಂದೆ ಮಾತಾಡ್ತಾ ಇದ್ದೀನಿ ಅಂದರೆ ಇವರೆಲ್ಲ ಯಾರ್ಯಾರ ಹೆಸರಲ್ಲಿದ್ದೀನೋ ಅವರೆಲ್ಲ ಒಂದು ಕಾರಣ. ಅವ್ರ ಕಡೆಯಿಂದ ನಾನು ಕಲ್ತ್ಕೊಂಡಿದ್ದೀನಿ, ತುಂಬ ಕಲ್ತ್ಕೊಂಡು ಇವಾಗ ಈ ಸ್ಟೇಜಲ್ಲಿದ್ದೀನಿ. ಇವತ್ತಿಲ್ಲ ಅಂದರೆ ನಾಳೆ ನಾನು ಸಕ್ಸಸ್ ಆಗ್ತೀನಿ ಇನ್ನು. ಸೊ ಇವತ್ತೇನು ಟೈಮ್ ಬಿಟ್ಟಿದ್ದೀನೋ ಅದೇ ಟೈಮ್ಗೆ ಮೇಂಟೈನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇಲ್ಲ ನಮ್ಮ ಹುಡುಗರು ಸಾತಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿನೇ ಬಿಟ್ಟು ಮಾಡ್ತೀನಿ.
ಈ ಮಾತುಕತೆ ಮಧ್ಯದಲ್ಲಿ ಹಲವಾರು ಜನ ಹಿರಿಯ ಶೋಕ್ದಾರ್ಗಳನ್ನ ನೆನ್ಸ್ಕೊಂಡ್ರಿ ನೀವು. ಆದರೆ ಮುಖ್ಯವಾಗಿ ಮಧ್ಯದಲ್ಲಿ ಒಂದು ಮಾತು ಹೇಳಿದ್ರಿ, ನಿಮ್ಮ ಮತ್ತು ವಾಲ್ಟಿಯವರು ಪರಿಚಯ ಆದ ನಂತರ ನೀವು ಅವ್ರನ್ನ ನೋಡಿದ ರೀತಿ ಒಂದು ಜೊತೆ ಮಾಡಿದ್ರೆ ಹತ್ತು ಅವರ್ ಆಡೋದು, ಇಷ್ಟೊತ್ತೇ ಆಡೋದು ಅಂತ ಹೇಳೋರು, ಬಟ್ ಅದ್ರಲ್ಲಿ ಒಂದು ಎರಡು ನಿಮಿಷ ಹೆಚ್ಚು ಕಡಿಮೆ ಆಗೋದು ಇಲ್ಲ ಜಾಸ್ತಿ ಆಗ್ಬೋದಾಯಿತು ಅಂತ ಹೇಳಿದ್ರಿ. ಸೊ ನೀವು ಅವ್ರನ್ನ ನೋಡಿರುವಂತಹ ಅವ್ರ ಶೋಕಿ ಹೇಗಿತ್ತು, ಅವರು ಯಾವ ರೀತಿ ಅಕ್ಕಿಗಳನ್ನ ಸೆಲೆಕ್ಟ್ ಮಾಡ್ತಿದ್ರು, ಯಾಕಂದರೆ ಸೊ ಅವರಿಂದ ಅಕ್ಕಿಗಳು ಬಂದಿದ್ದಾವೆ, ಅವ್ರ ಅಕ್ಕಿಗಳು ಹೇಗಿತ್ತು ಮತ್ತು ಅವ್ರ ಶೋಕಿ ಹೇಗಿತ್ತು ಅಂತ ಸ್ವಲ್ಪ ತಿಳಿಸ್ಕೊಡಿ ಸರ್. ಹಾಗೆ
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಸಿ ಸುಮಾರು ಜನ ಹಕ್ಕಿಗಳು ಸಾಕಿರ್ತಾರೆ, ಇಲ್ಲಿಂದು ಅಲ್ಲಿಂದು ಅವ್ರ ಮನೆಯದು ಅಂತಾರೆ. ಬಟ್ ನಾನು ಯಾವಾಗ ವಾಲ್ಟಿ ಅವರು ಮನೆಗೆ ಹೋದಾಗ ಅವರು ಹೊಸ ಹಕ್ಕಿಗಳು ಬಂದಾಗ ತೋರಿಸಿದ್ರು, ಏಯ್ ನೋಡಿದು ಹೆಂಗಿದೆ ಹೊಸ ಹಕ್ಕಿ, ಅಲ್ಲಿತ್ತು ಇಲ್ಲಿತ್ತು ಅಂತ ಹೇಳಿರೋ ಹೊರತು ಈ ಲೈನೇಜಲ್ಲಿ ಅಷ್ಟೊತ್ತಾಡಿದ್ದೆ ಇಷ್ಟೊತ್ತಾಡಿದ್ದೆ ಅಂದ್ಬಿಟ್ಟು ಇದುವರೆಗೂ ನಾನು ಯಾವತ್ತೂ ಕೇಳಿಲ್ಲ. ಅವ್ರ ಹುಡುಗನ ಹತ್ರ ಇತ್ತು, ತುಂಬ ಚೆನ್ನಾಗಿತ್ತು ಅಕ್ಕಿ, ಕೇಳಿದೆ ಕೊಟ್ಟರು, ಎತ್ಕೊಂಬಂದಿದ್ದೀನಿ, ಇವಾಗ ನಾನು ಅದಕ್ಕೆ ಜೊತೆ ಮಾಡ್ತೀನಿ ಅಂಥೇಳಿ ಇನ್ನೂ ತೋರಿಸಿರೋರು. ಆ ಥರ ತೋರಿಸಾದ್ಮೇಲೆ ನಾನು ಒಂದು ಕಿತ ಅಲ್ಲ ಹತ್ತು ಕಿತ ಆ ಗಂಡು ಹೆಣ್ಣನ್ನು ಇಟ್ಕೊಂಡು ನೋಡ್ಬಿರೋದು. ಯಾಕಂದರೆ ಅವ್ರು ಒಂದು ಜೊತೆ ಮಾಡ್ತಾಯಿದ್ದಾರೆ ಅಂದರೆ ಏನು ಲೆಕ್ಕಾಚಾರದಲ್ಲಿ ಮಾಡ್ತಾರೆ, ಏನೈತೆ ಆ ಗಂಡಿಗೆ, ಏನೈತೆ ಹೆಣ್ಣಿಗೆ, ಆ ಐ ಸೈನಲ್ಲಿ ಏನೇನಿದೆ, ಹೆಂಗೆ ಪೇರಿಂಗ್ ಮಾಡ್ತಾರೆ ಅಂದ್ಬಿಟ್ಟು ಅಲ್ಲಿಂದ ಶುರು ಮಾಡಿಕೊಂಡೆ. ಸೊ ಒಂದು ಕಿತ ಅಲ್ಲ ಹತ್ತು ಕಿತ ಎರಡೂ ಹಿಡಿದು ನೋಡೋದು, ಯಾವ ಬಣ್ಣಕ್ಕೆ ಯಾವ ಕಣ್ಣಕ್ಕೆ ಏನು ಮಾಡ್ತಾರಲ್ಲ ನೋಡೋದು. ಸೊ ಆ ಥರ ಅವರು ಅವ್ರಿಗೆ ಅಕ್ಕಿ ಹಿಂದೆ ಹಿಸ್ಟ್ರಿ ಏನಿರಲ್ಲ, ಇವ್ರು ಅದನ್ನ ಹಿಸ್ಟ್ರಿನ ಕ್ರಿಯೇಟ್ ಮಾಡ್ತಾರೆ. ಆ ಗಂಡಾಗಲಿ ಹೆಣ್ಣಾಗಲಿ ಇಟ್ಕೊಂಡು ಜೊತೆ ಮಾಡ್ತಾರೆ. ಜೊತೆ ಮಾಡಿ ಹೇಳಿದ್ದಾರೆ, ಇದಕ್ಕಿದಕ್ಕೆ ಹೊಸ ಜೊತೆ ಮಾಡಿದ್ದೀನಿ, ನನ್ನ ಲೆಕ್ಕದಲ್ಲಿ ಒಂದು ಹತ್ತು ಹನ್ನೊಂದು ಅವರ್ ಗ್ಯಾರಂಟಿ ಆಡಬೇಕು ಅಂದ್ರೆ ಆ ಅಕ್ಕಿ ಗ್ಯಾರಂಟಿ ಆಡ್ತದೆ. ಆಲ್ರೆಡಿ ಅವರು ಈ ಚಿಕ್ಕಬಳ್ಳಾಪುರ ಆಗಲಿ ವಿಜಯಪುರದಲ್ಲಾಗಲಿ ಒಂದು ಒಳ್ಳೆ ಅಕ್ಕಿ ಇದೆಯಾ ಅಂದರೆ ಅದ್ರ ಹಿಂದೆ ವಾಲ್ಟಿ ಅವರಿದ್ದರು. ಯಾಕಂದರೆ ಆ ಜೊತೆಗಳು ಅವರೆಲ್ಲ ಮಾಡಿ ಸೆಟ್ ಮಾಡಿ ಎಲ್ಲ ಮನೆಗೆ ಹೋಗೋರು, ಏ ಇದಕ್ಕಿದಕ್ಕೆ ಮಾಡು ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಹೋಗೋರು. ಆ ಥರ ತುಂಬ ಮಾಡಿ ಆ ಕಡೆಗೆ ಒಳ್ಳೆ ಒಂದು ಅಕ್ಕಿಗಳೇ ಕಿಂಗ್ ಕಿಂಗ್ಸ್ನ ತಯಾರಿ ಮಾಡು ತಯಾರಿ ಮಾಡಿಬಿಟ್ರು ಎಲ್ಲರೂ ಅವರೆಲ್ಲ. ಸೊ ಅಲ್ಲಿಂದ ಹೋಗಿ ನನಗೆ ಆ ಕಡೆಯಿಂದ ಪರಿಚಯ ಆಗಿ ನೋಡಿ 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 ನನಗೆ ಅವರು ಏನಂದರೆ ಅದೇನೆ ಒಂದು ಅಕ್ಕಿಗೆ ಏನು ಹಿಸ್ಟ್ರಿನೇ ಇರಲ್ಲ, ಇವರು ಆ ಹಿಸ್ಟ್ರಿನ ಕ್ರಿಯೇಟ್ ಮಾಡ್ತಾರೆ.
ಅದರಲ್ಲಿ ಪೇರಿಂಗ್ ಮಾಡಿ ಅಪ್ಪ ಅಮ್ಮ ಏನಿದೆಯೋ ಅದಕ್ಕಿಂತ ಪಟ್ಟ ಚೆನ್ನಾಗಿ ಬರಬೇಕು ಅಂಥೇಳಿ ಪೇರ್ ಮಾಡ್ತಾರೆ ಅವರು. ಸೊ ಅದರಿಂದ ಅವ್ರ ಹತ್ರ ನಾನು ನೋಡಿ ನೋಡಿ ಕಲ್ತ್ಕೊಂಡೆ. ಸೇಮ್ ಅವ್ರನ್ನ ಹಿಂದ್ಗಡೆ ಇರೋರು ನಮ್ಮ ಸುಬಾನ್ ಭಾಯ್ ಅವರು ಅಷ್ಟೇ. ಅವರು ಸ್ಟಾರ್ಟಿಂಗಲ್ಲಿ ಬರೋರು, ಒಂದು ಹತ್ತು ಅಕ್ಕಿ ತೋರಿಸ್ತೀನಿ, ನಾನು ಯಾವುದೂ ಕೇಳಲ್ಲ. ಅವ್ರ ಹತ್ತು ಅಕ್ಕಿಯಲ್ಲಿ ಒಂದೇ ಒಂದು ಗಂಡು ಒಂದೇ ಒಂದು ಹೆಣ್ಣು ಇವೆರಡು ಜೊತೆ ಮಾಡು ಅಂತಾರೆ. ಅದನ್ನು ನಾನು ಇಟ್ಕೊಂಡು ಬಿಸಿಲಲ್ಲಿ ನೆರಳಲ್ಲಿ ಒಳಗಡೆ ಎಲ್ಲ ಇಟ್ಕೊಂಡು ನೋಡ್ತೀನಿ, ಏನು ಹೇಳಿದ್ರು ಇವೆರಡಕ್ಕೂ ಮಾಡೋದಕ್ಕೆ ಜೊತೆನಾ, ಹೆಂಗೆ ಹೇಳಿದ್ರು. ಮಾಡಿದೆ, ನೋಡಿದೆ, ಅಕ್ಕಿ ಬಿಟ್ಟೆ, ಅಕ್ಕಿ ಆಡ್ತು. ಹ್ಞೂನಪ್ಪ ಅವ್ರು ಹೇಳ್ದಂಗೆ ಅಕ್ಕಿ ಆಡ್ಬಿಡ್ತು. ಸರಿ, ಆ ಎರಡ್ದು ನೋಡಿದೆ, ಗಂಡಲ್ಲಿ ಏನು ಐಸೇನಿತ್ತು, ಏನೇನಿದೆ, ಇದಕ್ಕೆ ಏನು ಮಾಡಿದ್ರು ಅಂತ. ಅವರು ಜೊತೆ ಮಾಡೋದು ನೋಡಿದ್ರೆ ಬಣ್ಣ ಬಣ್ಣನೇ ಅಂತಲ್ಲ, ಸಬ್ಜಾನ ಜಾಕಿಗೂ ಹಾಕ್ತಾರೆ, ಜಾಕ್ನ ರೋಷನ್ಗೂ ಹಾಕ್ತಾರೆ. ಆ ಥರ ಆ ಥರ ಅವರು ಪೇರಿಂಗ್ ಮಾಡ್ತಾರೆ. ಐಸೈನಲ್ಲಿ ಮೈನ್ ಪೇರಿಂಗ್ ಮಾಡ್ತಾರೆ. ಐಸೈನಲ್ಲಿ ಏನಂದರೆ ಆ ಅಪ್ಪ ಅಮ್ಮ ಏನಿದೆಯೋ ಅದಕ್ಕಿಂತ ಚೆನ್ನಾಗೇ ಬರೋ ಥರ ಪಟಾನ್ ಮಾಡ್ತಾರೆ. ಅದು ಇದರಲ್ಲಿರೋದು ಅದರಲ್ಲಿರಲ್ಲ, ಅದರಲ್ಲಿರೋದು ಇದರಲ್ಲಿರಲ್ಲ. ಅವೆರಡು ಸೇರಿಸಿದ್ರೆ ಬರೋ ಪಟ್ಟ ಎಸ್ ಹಂಡ್ರೆಡ್ ಪರ್ಸೆಂಟಾಗಿ ಎರಡರಲ್ಲೂ ಮೀರಿಸ್ಕೊಂಡು ಚೆನ್ನಾಗಿ ಬರುತ್ತೆ. ಸೊ ಈ ಥರ ಅವರು ಅವ್ರ ಲೆಕ್ಕಾಚಾರ ಪೇರಿಂಗ್ ಮಾಡೋದು. ಸೊ ಸೇಮ್ ಥಿಂಗ್ ನಾನು ಇವಾಗಲೂ ಅದರಲ್ಲೇ ಫಾಲೋ ಮಾಡ್ಕೊಂಡು ಬರ್ತಾಯಿದ್ದೀನಿ.
ಸರ್, ನೀವು ಈಗ ಅವರು ಹಕ್ಕಿಗಳನ್ನ ಜೊತೆ ಮಾಡೋ ರೀತಿನ ಹೇಳಿದ್ರಿ, ಹಾಗೆ ನೀವು ಕಂಡಂತೆ ವಾಲ್ಟಿ ಅವ್ರ ಹತ್ರ ಯಾವ್ಯಾವ ತಳಿಯ ಹಕ್ಕಿಗಳಿದ್ದು ಅಂತ ನಮ್ಮ ವೀಕ್ಷಕ ಸ್ನೇಹಿತರಿಗೆ ಸ್ವಲ್ಪ ತಿಳಿಸ್ಕೊಡಿ ಸರ್. ಹಾಗೆ
ಸರ್, ಅವ್ರ ಹತ್ರ ಫಸ್ಟ್ ನಾನು ಹೋಗ್ಬೇಕಾದ್ರೆ ರೋಷನ್ಗಳಿತ್ತು ಸರ್. ಆ ಥರ ಬಣ್ಣ, ಆ ಥರ ಕಣ್ಣು ಇದುವರೆಗೂ ಇಲ್ಲ. ಮೂರು ಪಟ್ಟೆ, ಒಂಥರ ರೋಷನ್ ಅಂದರೆ ಒಂಥರ ಮಾಸ್ಲಾ ಥರ ರೋಷನ್ ಹೇಳ್ಬೋದು, ಒಂಥರ ಮೈಲ್ಡು ಬಾದಾಮಿ ಕಲರಲ್ಲಿ ಕಣ್ಣು ಬಂದು ಗೋಲ್ಡ್ ಶೇಡ್, ರವೆ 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 ಕಣ್ಣು. ಆ ರೋಷನ್ ಮಾಡ್ಕೊಂಡಿದ್ರು. ಅದರಲ್ಲಿ ಕೇಳಿ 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 ನನಗೊಂದು ಎಂಟು ಕೊಟ್ಟರು. ಅದರಲ್ಲಿ ನಾನು ರೋಷನ್ ಮಾಡಿಕೊಂಡೆ. ಮತ್ತು ಆಮೇಲೆ ಒಂದು ನಗಿನ ತಾಮ್ರಾಲ್ ತಂದರು ಎಲ್ಲಿಂದನೋ, ನಗಿನ ತಾಮ್ರಾಲ್ ಚಿರಾವಲ್. ಅದಕ್ಕೆ ಒಂದು ಚೋಟ್ ಗುಲ್ದಾರ್ ಇಷ್ಟೇ, ಒಂದು ಆರು ಇಂಚ್ ಇರತ್ತೆ ಅಷ್ಟೇ, ಅದನ್ನು ಮಾಡಿದ್ರು. ಅದರಲ್ಲೂ ಅವ್ರ ಹತ್ರ ಲಾಂಗ್ ಟೈಮ್ ಮಾಡ್ತು. ಅದರಲ್ಲೂ ಒಂದು ಅಕ್ಕಿ ಕೊಟ್ಟರು, ಅಲ್ಲೂ ಕಾಯಿಲೆ ಬಂತು. ಅದರಲ್ಲೂ ಒಂದು ಅಕ್ಕಿ ರೆಡಿಯಾಗಿರೋ ಒಂದು ಅಕ್ಕಿ ಕೊಟ್ಟರು. ಸೊ ಆ ಅಕ್ಕಿಯಲ್ಲಿ ಇಟ್ಕೊಂಡು ತಾಮ್ರಲಲ್ಲಿ ನಾನು ಜಾತಿ ಮಾಡಿದೆ. ರೋಷನ್ಗಳು ಫಸ್ಟೇ ಕೊಟ್ಟಿದ್ದರು, ಅದರಲ್ಲಿ ನಾನು ಜಾತಿ ಮಾಡಿದೆ. ಮತ್ತು ವಾಲ್ಟಿ ಮಕ್ಷಿಗಳು ಅಷ್ಟೇ, ಅದರಲ್ಲಿ ಅವ್ರ ಹತ್ರನೂ ಇದ್ವು. ಸೊ ಅಲ್ಲೂ ಮಕ್ಷಿಗಳಲ್ಲೂ ತೊಗೊಂಬಂದೆ, ತೊಗೊಂಬಂದು ನಾನು ಮಕ್ಷಿಗಳು ಮಾಡ್ಕೊಂಡಿದ್ದೀನಿ. ಇನ್ನು ಅದು ಬಿಟ್ಟರೆ ರೇಗ್ದಾರ್ಲು ಫಸ್ಟೇ ಹೇಳ್ದಂಗೆ ನಿಮಗೆ ಆ ರೇಗ್ದಾರ್ ಜಾತಿನೂ ಮಾಡ್ಕೊಂಡಿದ್ದೀನಿ ಇಷ್ಟೇ. ಅದು ಬಿಟ್ಟರೆ ಇನ್ನು ಚೀನಿ ಲೈನ್ ಸೆಂಟ್ರಲ್ಲಿ ನಮ್ಮ ಬುರಿ ರೋಷನ್ಗಳು ಚೀನಿಗಳು ಮಾಡಿಕೊಂಡು ಅದರಲ್ಲೂ ಟೈಮ್ ನೋಡಿದ್ದೀನಿ. ಸಾಕು, ಈಗ ಇರೋ ಜಾತಿ ನಾನು ಕಾಪಾಡ್ಕೊಂಡು ಬಂದರೆ ಸಾಕು ಅನಿಸ್ತೈತೆ ಅಷ್ಟೇ, ಇನ್ನು ಬೇರೆ ಇನ್ನೇನಿಲ್ಲ.
ಹಕ್ಕಿಗಳನ್ನ ನೀವು ಯಾವ ರೀತಿ ತಯಾರಿ ಮಾಡ್ತಾ ಟೂರ್ನಮೆಂಟ್ಗಳಿಗೆ ಬಿಡ್ತಾ ಬಂದ್ರಿ, ಮತ್ತು ಯಾವ್ಯಾವ ವರ್ಷ ಏನೇನು ಪ್ಲೇಸ್ಮೆಂಟ್ ಮಾಡಿದ್ದೀರಾ, ಮತ್ತು ನಿಮ್ದು ಹೈಯೆಸ್ಟ್ ಟೈಮಿಂಗ್ಸ್ ಇಲ್ಲಿವರೆಗೂ ಏನು ಅಂತ ಸ್ವಲ್ಪ ತಿಳಿಸ್ಕೊಡಿ ಸರ್.
ಓಕೆ, ಸಿ ಈ ಹಕ್ಕಿಗಳಲ್ಲಿ ನಾನು ತುಂಬ ಆಡಿಸಿದ್ದೀನಿ. ಸ್ಟಾರ್ಟಿಂಗಲ್ಲಿ ನನಗೇನು ಕ್ರೇಜ್ ಅಂದರೆ ಆಕಾಶದಲ್ಲಿ ಒಂದೇ ಕಿತ ನೂರು ಅಕ್ಕಿ ಆಡಿಸ್ಬೇಕು ಅಂತ ಆಸೆ. ಒಂದೇ ಕಿತ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ನೂರು ಅಕ್ಕಿ ಆಕಾಶದಲ್ಲೇ ಇರಬೇಕು, ಆ ಥರ ಒಂದು ಕ್ರೇಜ್ ಇತ್ತು ಸ್ಟಾರ್ಟಿಂಗಲ್ಲಿ. ಸೊ ಅದು ಅವಾಗಿಂದ ಇವಾಗಲೂ ಪ್ರಯತ್ನ ಮಾಡ್ತಾಯಿದ್ದೀನಿ. ಒಂದು ಮೂವತ್ತರಿಂದ ನಲ್ವತ್ತು ಅಕ್ಕಿವರೆಗೂ ಗ್ಯಾಂಗಲ್ಲೇ ಆಡಿಸಿದ್ದೀನಿ.
ಸೊ ಆ ಥರ ಕ್ರೇಜ್ ಇತ್ತು. ಸೊ ಅಲ್ಲಿಂದ ತೊಗೊಂಬಂದಿರೋ ಹಕ್ಕಿಗಳೆಲ್ಲ ಆಡಿಸಿದ್ದೀನಿ. ಆಡಿಸಿ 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 ಸಾಯಂಕಾಲವರೆಗೂ ತುಂಬ ಹಕ್ಕಿ ಆಡಿದ್ದಾವೆ, ನನ್ನ ಕಣ್ಮುಂದೆ ಆಡಿದೆ. ಸೊ ಅದರಲ್ಲಾಯಿತು. ಆಮೇಲೆ ಹಂಗೆ ಟೂರ್ನಮೆಂಟ್ ಹೆಸರು ಕೇಳಿದೆ, ಸರಿ ಪ್ರಯತ್ನ ಮಾಡೋಣ ಟೂರ್ನಮೆಂಟಿಗೆ ಅಂತ ಅಂದ್ಕೊಂಡು ಟೂರ್ನಮೆಂಟ್ಗೂ ಸೇರಿದೆ. ಟೂರ್ನಮೆಂಟ್ ದಿವಸ ನನಗೆ ಯಾವುದೇ ದಿವಸ ಬಿಡೋಕ್ಕಾಗಿಲ್ಲ, ಗೊತ್ತಿಲ್ಲ. ನನ್ನ ಕಣ್ಮುಂದೆ ವಾರ ಪೂರ್ತಿ ಆಡೋ ಹಕ್ಕಿ ಸೋಮವಾರದಿಂದ ಶನಿವಾರವರೆಗೆ ಅಕ್ಕಿ ಆಡ್ತದೆ, ಭಾನುವಾರ ಬಿಟ್ಟರೆ ಅಕ್ಕಿ ಆಡ್ತಾಯಿದ್ದಿಲ್ಲ, ಏನೋ ಗೊತ್ತಿಲ್ಲ. ಎಲ್ಲರೂ ಸೀಲ್ ಅಲ್ದ್ರೆ ಸೀಲ್ ಹೊಡೆದ್ರೆ ಅಕ್ಕಿ ಆಡಲ್ಲ ಅಂತಾರೆ. ಅವೆಲ್ಲ ಏನಿಲ್ಲ. ಅಕ್ಕಿನ ನಾವು ಹೆಂಗೆ ಟ್ರೈನ್ ಅಪ್ ಮಾಡ್ತೀರೋ, ಅಕ್ಕಿನ ನಾವು ಹೆಂಗೆ ಇದು ಮಾಡ್ತೀರೋ ಮೈನ್ ಅದೇ ಇರೋದು. ಒಂದು ಅಕ್ಕಿ ಸೀಲ್ಗೆ ಅಕ್ಕಿ ಆಡಬೇಕಂದ್ರೆ ಮೈನ್ ಜಾಕಿ. ಆ ಜಾಕಿಗೂ ಬಿಡೋ ಅಕ್ಕಿಗೆ ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ಆ ಅಂಡರ್ಸ್ಟ್ಯಾಂಡಿಂಗ್ ಇದ್ರೇ ಅಕ್ಕಿ ಆಗಲಿ, ಆ ಸೀಲ್ ಡೇಟ್ ದಿವಸ ಆಗಲಿ ಅಕ್ಕಿ ಆಡೋಕ್ಕೆ ಇರುತ್ತೆ. ಆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂದರೆ ಅದು ಏನಾದರೂ ಒಂದು ಎಡವಟ್ಟು ಇರುತ್ತೆ. ಅಕ್ಕಿನ ನೀವು ಯಾವ ಥರ ನೋಡ್ಕೊತೀರೋ ಆ ಥರನೇ ನೋಡ್ಕೊಂಬರ್ಬೇಕು. ಒಂದು ಜಾಸ್ತಿ ಮಾಡೋದಾಗಲಿ ಒಂದು ಕಡಿಮೆ ಮಾಡೋದಾಗಲಿ ಮಾಡಬಾರ್ದು. ಅಕ್ಕಿಗೆ ಏನು ಫೀಡ್ ಮಾಡ್ತಾಯಿದ್ದೀರೋ ಅದೇ ಫೀಡ್ ಮಾಡಬೇಕು. ಸೊ ಈ ಥರ ತುಂಬ ಅಕ್ಕಿ ಹಂಗೆ ಬಿಟ್ಟಿದ್ದೆ, ಸೀಲ್ ದಿವಸ ಆಡಿಲ್ಲ, ನನಗೂ ಬೇಜಾರಾಯಿತು. ಆದ್ರೂ ನಾನು ಕಣ್ಮುಂದೆ ಆಡಿದ್ದೆಲ್ಲ ಅಕ್ಕಿ ಮಾಡ್ಕೊಂಡಿದ್ದೆ. ಬಟ್ ನನಗೊಬ್ಬನಿಗೆ ಗೊತ್ತಾಗಿರೋ ವಿಷಯ ಅದು ನಾಲ್ಕು ಜನ ಗೊತ್ತಾಗಬೇಕು ಯಾವ ಥರ. ಸೊ ಅದೇನೇ ಆವಾಗಿದ್ದ ದಿವಸ ಭಾನುವಾರ ದಿವಸ ನಂಗೆ ಅಕ್ಕಿ ಆಡಬೇಕು ಅಂದರೆ ಬಿಟ್ಕೊಂಬಂದೆ. ಡೈಲಿ ಬಿಟ್ಟ ಅಂದರೆ ಅದಕ್ಕೂ ಒಂದು ವಾರದಿಂದ ಅಕ್ಕಿ ಆಡಿರೋ ದಿವಸ ಭಾನುವಾರ ಏನಾದರೂ ಅದಕ್ಕೆ ಬಾಡಿ ಪೇನ್ಸ್ ಇರ್ಬೋದು, ಏನೋ ಟಯರ್ಡ್ ಆಗಿರ್ಬೋದು, ಏನಾದರೂ ಇರ್ಬೋದು. ಸೊ ಸೆಂಟ್ರಲ್ಲಿ ಒಂದು ಎರಡು ದಿವಸ ಬಿಡೋದು, ಒಂದು ದಿವಸ ರೆಸ್ಟ್ ಕೊಡೋದು, ಬಿಟ್ಟೆ. ಅದೇನು ಮಾಡ್ತಾಯಿದೆ ಅಕ್ಕಿ ನೋಡ್ಕೊಂಡ್ರೆ ಅದ್ರ ಆ್ಯಕ್ಟಿವಿಟೀಸ್ನ ನಾವು ಫಸ್ಟ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಬೇಕು. ನಾವು ಹೆಂಗೆ ಅಕ್ಕಿ ಬಿಡ್ತೀರೋ ಅಕ್ಕಿನೂ ಅದೇ ಅರ್ಥ ಮಾಡ್ಕೊಬೇಕು. ಏ ಇವತ್ತು ನಮ್ಮ ಬಿಡ್ತಾ ಇದ್ದಾರಂದ್ರೆ ನಾವು ಅಕ್ಕಿ ಆಡಬೇಕಪ್ಪ ಅಂತ ಅದ್ರ ಮನಸ್ಸಲ್ಲಿರಬೇಕು. ಪ್ಲಸ್ ಈ ಅಕ್ಕಿ ಆಡೋದಿರಲಿ, ಒಂದು ಚಿಕ್ಕ ಪಾರಿ ಒಳಗೆ ಮೂವತ್ತಾರು ರೆಸ್ಟ್ರಿಕ್ಷನ್ಸ್ ಬರೀತಾರೆ. ಅದು ನಮಗೆ ಗೊತ್ತು, ಪಾಪ ಅಕ್ಕಿ ಗೊತ್ತಿರಬೇಕಲ್ಲ. ಅದನ್ನೆಲ್ಲ ಕ್ರಾಸ್ ಮಾಡಿ ಅಕ್ಕಿ ಆಡಬೇಕು ಅಂದರೆ ಅದಕ್ಕೂ ತಿಳುವಳಿಕೆ ಮಾಡಬೇಕು. ಜೊತೆ ಹಿಡಿಬಾರ್ದು. ಅಕ್ಕಿ ಮೇ ಛತ್ರಿ ಮೇಲೆ ಅಕ್ಕಿ ಹತ್ತಿ ಇರ ತಕ್ಕಿ ಇರತ್ತೆ, ಆ ತಕ್ಕಿ ಕುತ್ಕೊಂಡಿರ್ತದೆ, ಇದು ಒಂದೇ ಆಡಬೇಕು. ಇವರೇನಪ್ಪ ಎಲ್ಲ ಕುತ್ಕೊಂಡು ಒಬ್ಬನೇ ಆಡಬೇಕು ಅಂತ ಮೈಂಡಿಗೆ ಬರ್ತದೆ. ಅದನ್ನೆಲ್ಲ ದಾಟಿಸ್ಬೇಕು. ಆ ಥರ ನಾವು ಟ್ರೈನ್ ಅಪ್ನ ಬಿಲ್ಡ್ ಮಾಡಬೇಕು. ಫಸ್ಟ್ ಒಂದು ಅಕ್ಕಿ ಬಿಟ್ಟು ಆಡಿಸ್ಬೇಕು, ಎರಡು ಅಕ್ಕಿ, ನಾಲ್ಕು ಅಕ್ಕಿ ಬಿಟ್ಕೊಂಡು ಆಡಿಸ್ಕೊಂಬರ್ಬೇಕು, ಒಂದೊಂದೇ ಬಿಡಬೇಕು, ದೂರ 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 ಬಿಟ್ಟು ಸ್ಟಾರ್ಟ್ ಮಾಡಿದೆ. ಸೊ ಇದನ್ನೆಲ್ಲ ನಾವು ಚಿಕ್ಕ ಮಕ್ಳಿಗೆ ಹೇಳ್ಕೊಟ್ಟಂಗೆ ಅದನ್ನು ಚಿಕ್ಕ ಮಕ್ಳಿಗೆ ಹೇಳಿದ್ರೆ ಕೇಳ್ತದೆ, ಹ್ಞೂ ಅಂತಾರೆ, ನಮ್ಗೆ ಅರ್ಥ ಆಗುತ್ತೆ. ಅದಕ್ಕೆ ಅರ್ಥ ಆಯ್ತಲ್ಲ ಅಂದ್ರೆ ನಮ್ಗೆ ಗೊತ್ತಾಗಲ್ಲ. ಅದನ್ನೇ ಪ್ರಾಕ್ಟೀಸ್. ನಾವು ಏನು ಅಂದ್ಕೊಂಡಿದ್ದೀರೋ ಅದ್ರ ಮೇಲೆ ಪ್ರಯೋಗ ಮಾಡ್ತೀರಿ, ಅದು ಏನು ಮಾಡ್ತದೋ ನಾವು ಅರ್ಥ ಮಾಡ್ಕೊಬೇಕು, ಮತ್ತು ಅದನ್ನ ನಾವು ತಿದ್ಕೊಬೇಕು. ನಾವು ಅಂದ್ಕೊಂಡಿತ್ರ ಅದು ಮಾಡ್ತಾ ಸರಿ ಫಾಲೋ ಮಾಡಬೇಕು, ಇಲ್ಲ ಮಾಡಿಲ್ವಾ ಈ ಥರ ಬೇರೆ ರೂಟಲ್ಲಿ ಅದಕ್ಕೆ ಅರ್ಥ ಆಗೋ ಥರ ನಾವು ಮಾಡಬೇಕು. ಸೊ ಈ ಥರ ತುಂಬ ಟ್ರಯಲ್ ಆ್ಯಂಡ್ ಎರರ್ ಮಾಡಿದ್ದೀನಿ. ಸೊ ಅದು ಮಾಡಾದ್ಮೇಲೆ ಒಂದು ಎಲ್ಲ ಮಾಡ್ತು, ಒಂದು ಐದು ಅವರ್ ಬಂತು, ಏಳು ಅವರ್ ಬಂತು, ಏಳು ಅವರ್ ಮಾಡೋಕ್ಕೆ ಟೈಮ್ ದಾಟಿಲ್ಲ, ಅಷ್ಟರಲ್ಲೇ ಇತ್ತು. ತೀರಾ ಬಿಟ್ಟರೆ ಟೈಮ್ ಕಮ್ಮಿ ಮಾಡೋದು, ಟೈಮ್ ಏನಕ್ಕೆ ಕಮ್ಮಿ ಮಾಡ್ತು ಅಂತ ನಾವು ಯೋಚನೆ ಮಾಡಬೇಕು. ಯೋಚನೆ ಮಾಡಾದ್ಮೇಲೆ ಅಕ್ಕಿಗೆ ರೆಸ್ಟ್ ಬೇಕು, ಇಲ್ಲ ಬಾಡಿ ಪೇನ್ಸ್ ಇರುತ್ತೆ, ಇವೆಲ್ಲ ಇರ್ತದೆ. ಇವೆಲ್ಲ ನೋಡಿಕೊಂಡು ರೆಸ್ಟ್ ಕೊಟ್ಟು ಚೆನ್ನಾಗಿ ಫೀಡ್ ಮಾಡಿ ಮತ್ತೆ ಬಿಟ್ಟರೆ ಅಕ್ಕಿ ಏಳು ಅವರ್ ಅಕ್ಕಿ ಒಂದು ಒಂಬತ್ತು ಅವರ್ಗೆ ಬರುತ್ತೆ. ಸಿ ಎಲ್ಲ ಅಕ್ಕಿಗಳು ಒಂಬತ್ತು ಅವರ್, ಹತ್ತು ಅವರ್, ಹನ್ನೊಂದು ಅವರ್ ಅಕ್ಕಿ ಆಡಲ್ಲ. ಮೇಯ್ನ್ ಜಾತಿನ ಉಳ್ಸ್ಕೊಬೇಕು. ಈ ಪೇರು ಈ ಪೇರಿಂಗ್ ಮಾಡ್ತೀರಲ್ಲ, ಮೇಲ್ ಆಗಲಿ ಫೀಮೇಲ್ ಆಗಲಿ, ಆ ಪೇರ್ ಮಾಡೋದ್ರಲ್ಲೇ ಇರೋದು ಮೇಯ್ನು. ಒಂದು ಅಕ್ಕಿ ಆಡ್ತಾ ಇದೆಯಂದರೆ ಅದ್ರ ಅಪ್ಪ ಅಮ್ಮ ಬ್ಲಡ್ ಲೈನಿಂದನೇ ಅಕ್ಕಿ ಆಡೋದು. ಸೊ ಅಕ್ಕಿಗಳು ಆಡಲ್ಲ, ನಾವು ಆಡಿಸ್ಬೇಕು. ನಾವು ಆಡಿಸೋ ಪ್ರಕಾರನೇ ಅಕ್ಕಿ ಆಡೋದು ಅದು. ಈ ಥರ ಟೂರ್ನಮೆಂಟ್ಸ್ ಎಲ್ಲ ಬಿಟ್ಟೆ. ಸೊ ಸುಮಾರು ಸುಮಾರು ಟೂರ್ನಮೆಂಟಲ್ಲಿ ಒಂದು ಅವರು, ಎರಡು ಅವರು, ಮೂರು ಅವರು, ಆರು ಅವರು ಈ ಥರ ಎಲ್ಲ ಆಡಿದೆ. ಸೊ ಅದಾದಮೇಲೆ ನಾನು ತುಂಬ ಬಿಟ್ಟು ಬಿಟ್ಟು ಟೂರ್ನಮೆಂಟ್ಗೆ ಬಿಟ್ಟೆ. ಸೊ ಹಿಂಗೆ ಒಂದು ಟೂರ್ನಮೆಂಟ್ಗೆ ಹನ್ನೊಂದು ಅವರ್ ನಲ್ವತ್ತೊಂದು ನಿಮಿಷ ಒಂದು ರೋಷನ್ ಬಿಟ್ಟೆ. ಆವತ್ತಿನ ದಿವಸ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಎಲ್ಲರಿಗೂ ಏನು ಬೇಕೋ ಎಲ್ಲ ತರಿಸ್ದೆ. ನಾನು ಒಂದು ಡ್ರಾಪ್ ನೀರು ಕೂಡ ಕುಡ್ದಿಲ್ಲ. ಅಕ್ಕಿ ಆಡ್ತಾ ಇರೋ ಖುಷಿ, ಇಷ್ಟು ದಿನ ನಾನು ಪ್ರಯತ್ನ ಮಾಡಿರೋದಕ್ಕೆ ಅವತ್ತೊಂದು ಖುಷಿ. ಆವತ್ತಿಗೆ ಬಿಟ್ಟೆ, ಒಂದು ಸಕ್ಸಸ್ ಅದು ಒಂದು ದಿವಸ. ಅದು ಆಯಿತು ಒಂದು ಏಳೆಂಟು ವರ್ಷದ ಇಂಚೆ ಇಂಚೆ ಮಾತು. ಅದಾದಮೇಲೆ ಅಕ್ಕಿ ಇತ್ತು, ನನ್ನ ಹತ್ರ ಟೈಮ್ ಇಲ್ಲ. ಟೈಮ್ ಇರೋವಾಗ ಹುಡುಗರು ಇರಬೇಕು. ಅಕ್ಕಿ ರಾಗಿ ಅಕ್ಕಿ ಮೇವು ಹಾಕೋದೆಲ್ಲ ಈಸಿ, ಅಕ್ಕಿ ಆಡಿಸ್ಬೇಕಂದ್ರೆ ಭಾಳ ಕಷ್ಟ ಇದೆ. ಸೊ ಅದಕ್ಕೆ ನನಗೆ ಹುಡುಗರು ಕರೆಕ್ಟಾಗಿ ಇದ್ದಿಲ್ಲ. ಸೊ ನಾನು ಆದಷ್ಟು ಟ್ರೈ ಮಾಡ್ತಾನೇ ಇದ್ದೆ. ಒಂದು ವರ್ಷ ಹಂಗೆ ಒಂದು ರೇಗ್ದಾರಲ್ಲೇ ರೋಷನ್ಗಳಲ್ಲಿ ಒಂದು ಬಿಲೆ ಬಾಲ್ ಅಕ್ಕಿ ಆಡ್ತು, ಒಂದು ಎಂಟು ಅವರ್ ಅಕ್ಕಿ ಆಡ್ತು. ವರ್ತೂರ್ಗೆ ಮತ್ತು ಹಲ್ಸೂರ್ಗೆ ಒಂದು ಟೂರ್ನಮೆಂಟ್ಗೆ ಆಡ್ತು. ಮತ್ತು ಆಮೇಲೆ ತಿರ್ಗಿ ರೇಗ್ದಾರ್ಲಲ್ಲೂ ಬಿಟ್ಕೊಂಡು ಬರ್ತಾಯಿದ್ದೆ. ಈ ವರ್ಷವೂ ಆಡ್ತಾಯಿತ್ತು, ಎಲ್ಲ ಏಳು ಎಂಟು ಅವರಲ್ಲಿತ್ತು. ಒಂದು ರೇಗ್ದಾರು ತುಂಬ ಚೆನ್ನಾಗಿ ಆಡ್ತಾಯಿತ್ತು ಅಕ್ಕಿ. ನಾನು ಕಣ್ಮುಂದೆನೇ ಒಂದು ನಾಲ್ಕೈದು ಉಡಾನ್ಗೆ ಕತ್ಲು ಮಾಡಿಬಿಟ್ಟಿತ್ತು. ಸೊ ಅದೇ ಈ ಅಕ್ಕಿನ ಕೈಯಲ್ಲಿ ಇಟ್ಕೊಂಡು ನೋಡಿಕೊಂಡು ಈ ವರ್ಷ ಬಿಟ್ರಿ ಹನ್ನೊಂದು ಅವರ್ ಐವತ್ತೆಂಟು ನಿಮಿಷ ಅಕ್ಕಿ ಆಡ್ತು. ಸೊ ಅದು ಒಂದು ಸಕ್ಸಸ್ ಈ ವರ್ಷ ಈ ವರ್ಷ. ಸೊ ಈ ಥರ ಸುಮಾರು ಸೇರಿರೋದೆ ಟೂರ್ನಮೆಂಟ್ಗೆ. ಅದ್ರ ಹಿಂದೆ ಟೂರ್ನಮೆಂಟಲ್ಲಿ ಗೆದ್ದಿರೋದು ಅಂದರೆ ಒಂದು ನಾಲ್ಕೈದು ಇರ್ಬೋದು ಅಷ್ಟೇ. ಸಾಕು, ನನ್ನ ಕಣ್ಮುಂದೆ ಆಡಿರೋದು ಅಕ್ಕಿನ ಇಟ್ಕೊಂಡಿದ್ದೀನಿ. ಬಟ್ ಪ್ರೋ ಸೀಲಿಗೆ ಆಡಬೇಕಂದ್ರೆ ಆವತ್ತಿನ ದಿವಸ ಅಂದರೆ ಈ ವರ್ಷ ಆಡಿದೆ. ನೋಡೋಣ, ಬಂದ ಬರೋ ವರ್ಷ ಹಂಗೆ ಪ್ರಯತ್ನ ಮಾಡ್ತೀನಿ, ಮಾಡ್ತಾ ಇರ್ತೀರಿ, ಇನ್ನೂ ಇದೆ. ಸೊ ಪ್ರತಿ ವರ್ಷ ಟ್ರೈ ಮಾಡ್ತಾನೇ ಇರಬೇಕು, ಆವಾಗಲೇ ಅದಾಗೋದು. ಈ ವರ್ಷ ಸಿಕ್ಬಿಡ್ತು ಬರೋ ವರ್ಷವೂ ನಮ್ಮದೇ ಅಂದರೆ ಆಗಲ್ಲ. ಬರೋ ವರ್ಷನ ಅದ್ರ ಹಿಂದ್ಗಡೆ ಅಕ್ಕಿನ ರೆಡಿ ಮಾಡಬೇಕು, ತಯಾರಿ ಮಾಡಬೇಕು, ಬಿಡಬೇಕು. ಸೊ ಪ್ರಯತ್ನ ಮಾಡೋಣ, ಮಾಡ್ತಾ ಇರ್ತೀರಿ.
ಹಕ್ಕಿಗಳನ್ನ ಯಾವ ರೀತಿ ತಯಾರಿ ಮಾಡ್ತೀರಾ ಅಂದರೆ ಆಹಾರ ಪದ್ಧತಿ ಆಗಲಿ ಅದೆಲ್ಲ ಯಾವ ರೀತಿ ನೀವು ತಯಾರಿ ಕೊಡ್ತೀರಾ ಸರ್ ಹಕ್ಕಿಗಳಿಗೆ?
ಸಿ ಅಕ್ಕಿ ಫಸ್ಟು ಹೊಟ್ಟೆ ತುಂಬ ರಾಗಿ ಮೇಯಬೇಕು. ಈ ಅಂಗಡಿ ರಾಗಿಗಳು ಯೂಸ್ ಮಾಡಬೇಡಿ, ಹೊಲಲ್ಲಿ ಬೆಳೆದಿರೋ ರಾಗಿನ ಹಾಕ್ರಿ. ಅಕ್ಕಿ ತುಂಬ ಹೆಲ್ತಿಯಾಗಿರುತ್ತೆ, ಆಡೋ ಅಕ್ಕಿಗಳು ಮೇಯ್ನು. ಸೊ ಅದರಲ್ಲಿರೋ ಪ್ರೋಟೀನ್ ಆಗಲಿ ಏನೇ ಇರಲಿ ಆಗಲಿ, ಬೆಳೆದಿರೋ ರಾಗಿನ ಹಾಕಂದ್ರೆ ಅಕ್ಕಿ ಒಂದಿಷ್ಟು ತಿಂದ್ರೂ ರಿಕವರಿ ಆಗುತ್ತೆ, ಮೈ ಗಟ್ಟಿಯಾಗಿರುತ್ತೆ. ಸೊ ಫಸ್ಟು ಹೊಟ್ಟೆ ತುಂಬ ರಾಗಿ ಮೇಯ್ಸ್ರಿ, ಆಮೇಲೆ ಸಜ್ಜೆ.
ಅಕ್ಕಿ ಹೆಂಗಿರ್ಬೇಕಂದ್ರೆ ಮೈ ಗಟ್ಟಿ ಇರಬೇಕು, ಬಟ್ ತೂಕ ಇರಬಾರ್ದು. ಇವಾಗ ಜನಗಳು ಜಿಮ್ಗೆ ಹೋಗ್ತಾರೆ, ಅವರೇನು ಡಯಟ್ ಫುಡ್ ತಿಂತಾರೆ, ಬಾಡಿ ನೋಡೋಕೆ ಸ್ಟಿಫ್ ಆಗಿರಬೇಕು, ಬಟ್ ಬಾಡಿ ವೆಯ್ಟ್ ಇರ್ಬೋದು. ಸೇಮ್ ಆಡೋ ಅಕ್ಕಿಗಳು ಹಂಗೇನೆ, ಬಾಡಿ ವೆಯ್ಟ್ ಆದರೆ ಅಕ್ಕಿ ಆಡೋಕೆ ಹೋಗಲ್ಲ. ಸೊ ಬಾಡಿ ಏನು ವೆಯ್ಟ್ ಇದೆಯೋ ಅದೇನೇ ಮೇಂಟೈನ್ ಮಾಡಬೇಕು. ಬಟ್ ಸ್ಟ್ಯಾಮಿನಾ ಈ ಅಕ್ಕಿ ಹೆಲ್ತ್ ಕಂಡೀಷನಲ್ಲಿ ನೋಡ್ಕೊಬೇಕು. ಅಕ್ಕಿ ತೂಕ ಮಾಡಿದ್ರೆ ಅಕ್ಕಿ ಆಗಲ್ಲ. ಸೊ ರಾಗಿ ಸಜ್ಜೆ ನಾನು ಜಾಸ್ತಿ ಆಗೋದು ಇಷ್ಟೇ. ಸಜ್ಜೆಯಲ್ಲಿ ಏನಂದರೆ ಫೈಬರ್ ಕಂಟೆಂಟ್ ಇರುತ್ತೆ, ಹೀಟು ಈ ಸೀಸನಲ್ಲಿ ಸ್ವಲ್ಪ ಕೋಲ್ಡ್ ಇರುತ್ತೆ ಇರುತ್ತೆ. ಸೊ ಅದು ಬಿಟ್ಟು ನಾನು ಜಾಸ್ತಿ ಏನು ಮಾಡಲ್ಲ. ಒಂದು ಸ್ವಲ್ಪ ಕೊಟ್ಟರೆ ಕಡಲೆಕಾಳಾಗಲಿ ಕಡಲೆ ಬೀಜ ಆಗಲಿ, ಅದು ಅಕ್ಕಿ ಕಂಡೀಷನ್ ನೋಡಿಕೊಂಡು ಮಾಡ್ಕೊಬೇಕು. ಏನಂದರೆ ಅಕ್ಕಿ ಮೂಲ ನೋಡ್ಕೊಬೇಕಾಗಿರೋದಂದರೆ ವೆಯ್ಟು, ಬಾಡಿ ವೆಯ್ಟ್ ಮಾತ್ರ ಇನ್ಕ್ರೀಸ್ ಮಾಡಬಾರ್ದು. ಬಾಡಿ ವೆಯ್ಟ್ ಇನ್ಕ್ರೀಸ್ ಮಾಡಿದ್ರೆ ಅಕ್ಕಿ ಆಡೋಕ್ಕೆ ಹೋಗಲ್ಲ. ಸೊ ಇಷ್ಟು ಮಾತ್ರ ನೋಡ್ಕೊಬೇಕು. ಅಕ್ಕಿ ಸ್ಟಿಫ್ನೆಸ್ ಇರಬೇಕು, ಸ್ಟಾಮಿನಾ ಇರಬೇಕು, ಸ್ಟಾಮಿನಾ ಬಿಲ್ಡ್ ಮಾಡಿ. ಸೊ ಫೀಡಲ್ಲಿ ಈ ಇಷ್ಟರಲ್ಲೇ ನಾನು ಮೇಂಟೈನ್ ಮಾಡೋದು.
ಮತ್ತು ವುಡನ್ಗಳು ಹೇಗೆ ಸೆಲೆಕ್ಟ್ ಮಾಡ್ತೀರಾ ಸರ್? ಅಂದರೆ ಒಂದು ಅಕ್ಕಿನ ಸಿಂಗಲ್ ವುಡನ್ನು ಡಬಲ್ ವುಡನ್ನು ಯಾವ ರೀತಿ ಸೆಲೆಕ್ಟ್ ಮಾಡಿಕೊಂಡು ಅವಕ್ಕೆ ವುಡನ್ಗಳು ತಿಳಿಸ್ಕೊಂತೀರಾ ಸರ್ ನೀವು?
ಸಿ ಅಕ್ಕಿ ಉಡಾನ್ ಅನ್ನೋದನ್ನ ಫಸ್ಟ್ ನಾವು ಅಕ್ಕಿನ ಬಿಡ್ತಾ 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 ನಮಗೂ ಒಂದು ಫಿಫ್ಟಿ ಪರ್ಸೆಂಟ್ ಗೊತ್ತಾಗ್ಬಿಡ್ತದೆ ಅಕ್ಕಿ ಯಾವ ಥರ ಅಂತ. ಆ ಅಕ್ಕಿ ಫಸ್ಟು ಸಿಂಗಲ್ ಉಡಾನ್ಗೆ ಟ್ರೈ ಮಾಡಿ ಏನು ಮಾಡ್ತದೆ ನೋಡಿ. ಎರಡು ದಿವಸ ಇವಾಗ ಏಟ್ ಜಾಸ್ತಿ ಇರೋ ಅಕ್ಕಿನ ಏನು ಮಾಡಬೇಕಂದ್ರೆ ಎರಡು ದಿವಸ ರೆಸ್ಟ್ ಕೊಟ್ಟು ಬಾಲ ಕಟ್ಟಲೇಬೇಕು. ಯಾಕಂದರೆ ಎರಡು ದಿವಸ ರೆಸ್ಟಲ್ಲಿ ಏಟು ಜಾಸ್ತಿ ಮಾಡ್ಕೊಳೋ ಚಾನ್ಸಸ್ ಇರುತ್ತೆ. ನಿಮ್ಗೆ ಅಕ್ಕಿ ಏಟ್ ಜಾಸ್ತಿ ಮಾಡ್ತಾ ಅನ್ನೋ ಒಂದು ಯೋಚನೆ ಇದ್ರೂ ಮೂರನೇ ದಿವಸ ಬಾಲ ಕಟ್ಟಿರಿ, ಬಾಲ ಕಟ್ಟಿ ಬಿಡಿ. ಆವಾಗ ಅದು ಸ್ವಲ್ಪ ವಾಮಪ್ ಆದಂಗೆ ಆಗುತ್ತೆ, ಒಂದು ಅವರ್ ಆಡ್ತದೆ, ಎರಡು ಅವರ್ ಆಡ್ತದೆ, ವಾಮಪ್ ಆದಂಗೆ ಇರುತ್ತೆ, ಏಟು ಬ್ಯಾಲೆನ್ಸ್ ಮಾಡ್ಕೊತದೆ. ಮತ್ತು ಮಾರನೇ ದಿವಸ ನಿಮಗೆ ಹಂಗೂ ಜಾಸ್ತಿ ಮಾಡ್ತು ಬಾಲ ಕಟ್ಟಿದ ದಿವಸ ಒಂದು ಐದು ಆರೋ ಜಾಸ್ತಿನೇ ಹೊಡಿತು ಅಂದ್ರೆ ಸೆಂಟ್ರ್ ಬಾಲ ಕಟ್ಟಿ, ಸೆಂಟ್ರ್ ಬಾಲ ಕಟ್ಬಿಟ್ಟು ಆಮೇಲೆ ಬಿಡಿ, ಅಕ್ಕಿ ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡ್ಕೊತದೆ. ಇವಾಗ ನಿಮಗೆ ಏಟು ಇಲ್ಲ ಸ್ಟ್ಯಾಂಡರ್ಡ್, ನನ್ನ ಅಕ್ಕಿ ಮೂರು ನಾಲ್ಕು ಏಟೆ ನಿಂತ್ಕೊತದೆ ಬೀಳಲ್ಲ ಅಂತ ಕಾನ್ಫಿಡೆಂಟ್ ಇದ್ದರೆ ಎರಡು ದಿವಸ ಕ ರೆಸ್ಟ್ ಕೊಡಿ, ಡೈರೆಕ್ಟಾಗಿ ಬಿಟ್ಬಿಡಿ, ಏನು ಮಾಡ್ತದೆ ನೋಡಿ. ಅದು ಆ ಟೈಮ್ ಪಿಕಪ್ ಮಾಡ್ತು, ಟೈಮ್ ಮಾಡ್ತು ಅಂದರೆ ಅದೇ ಉಡಾನೆ ಫಾಲೋಅಪ್ ಮಾಡಿ. ಇಲ್ಲ ಅಕ್ಕಿ ಮಾಡಿಲ್ಲ ಅಂದರೆ ತೀರಾ ರೆಗ್ಯುಲರಾಗಿ ಓಡಿಸ್ಕೊಂಬನ್ನಿ, ಆ ಉಡಾನ್ ಬಿಟ್ಟು ಬೇರೆ ಉಡಾನ್ ಬಿಡಿ, ಎರಡರಲ್ಲಿ ಅಬ್ಸರ್ವ್ ಮಾಡಿ ಏನು ಮಾಡ್ತದೆ ಅಂತ. ಹಂಗಾಗಿ ಅಕ್ಕಿನ ಪ್ರಕಾರ ಉಡಾನ್ಗೆ ಸೆಟ್ ಮಾಡಿ. ಕೆಲವೊಂದು ಅಕ್ಕಿಗಳು ನಾವು ಹೇಳ್ದಂಗೆ ಕೇಳ್ಬಿಡ್ತದೆ, ಕೆಲವೊಂದು ಅಕ್ಕಿ ಹಂಗಲ್ಲ, ನಾವೇ ಅಕ್ಕಿನ ಹಿಂದೆ ಹೋಗ್ಬೇಕು. ಅದು ಹೆಂಗೆ ಆಡ್ತಾಯಿತ್ತೋ ಪ್ರೀವಿಯಸ್ ಆಗಿ, ಇಲ್ಲ ರೆಗ್ಯುಲರಾಗಿ ಬಿಟ್ಕೊಂಬಂದರೆ ಆಡ್ಬಿಡ್ತದಾ ಬಿಡಿ, ಉಡಾನ್ಗೆ ಕೇಳ್ತಾ ಇಲ್ವಾ ಬಿಟ್ಬಿಡಿ, ಆ ಅಕ್ಕಿನ ಹಂಗೆ ಬಿಡಿ. ಒಂದು ಈ ಥರ ಟ್ರೈ ಮಾಡಿ, ಇಲ್ಲ ಅಕ್ಕಿ ಏನು ಮಾಡ್ತದೆ ನೋಡ್ಕೊಂಡು ಅಕ್ಕಿ ಅಕ್ಕಿನ ಫಾಲೋಅಪ್ ಮಾಡಿ.
ಸರ್, ಇನ್ನೇನು ಸೀಸನ್ ಹತ್ರ ಬರ್ತಾ ಇದೆ, ಈಗ ಜೊತೆಗಳು ಮಾಡ್ಕೊಳೋ ಅಂಥ ಸೀಸನ್ನು. ಸೊ ಈ ಟೈಮಲ್ಲಿ ಅಕ್ಕಿಗಳನ್ನ ಜೊತೆ ಯಾವ ರೀತಿ ಮಾಡ್ಕೊತೀರಾ? ಅಂದರೆ ನೀವು ಒಂದು ಗಂಡಾಗಲಿ ಒಂದು ಹೆಣ್ಣಾಗಲಿ ಯಾವ ರೀತಿ ಇರೋದನ್ನು ನೋಡಿ ಸೆಲೆಕ್ಟ್ ಮಾಡಿ ಜೊತೆಗಳು ಮಾಡ್ತೀರಾ ಸರ್ ನೀವು?
ಸಿ ಆಲ್ರೆಡಿ ಪ್ರಿವಿಯಸ್ ಹೇಳಿದ್ದೆ, ನನಗೆ ಜೊತೆ ಮಾಡಿಸಿ ತುಂಬ ಜನ ಅವ್ರವ್ರ ಸ್ಟೈಲರ್ ಅವರು ಪೇರಿಂಗ್ ಮಾಡ್ತಾರೆ, ಸಕ್ಸಸ್ ಆಗಿರ್ತಾರೆ. ಬಟ್ ಈ ಪೇರಿಂಗಲ್ಲಿ ನನ್ನ ಪ್ರಕಾರ ಹೇಳೋಕ್ಕೋದ್ರೆ ಒಂದು ಅಕ್ಕಿಯಲ್ಲಿ ಏನಿದೆಯೋ ಅರ್ಥ ಮಾಡ್ಕೊಳ್ಳಿ, ಇನ್ನೊಂದು ಅಕ್ಕಿಯಲ್ಲಿ ಏನಿಲ್ವೋ ಅರ್ಥ ಮಾಡ್ಕೊಂಬಿಟ್ಟು ಅವೆರಡನ್ನೂ ಪೇರ್ ಮಾಡಿ. ಸಪೋಸ್ ಇವಾಗ ನಮಗೆ ಶೇಡ್ಸ್ ಪ್ರಕಾರ ನೋಡೋಕೆ ಹೋದರೆ ಗೋಲ್ಡ್ ಶೇಡ್ ಇದೆ, ಬ್ಲೂ ಶೇಡ್ ಇದೆ, ಕಾರ್ಬನ್ ಇದೆ, ಅನಾರೀಸಲ್ಲಿ ಆರೆಂಜ್ ಇದೆ, ಪಿಂಕ್ ಇದೆ, ಗೋಲ್ಡ್ ಮೇಲೆ ಬ್ಲ್ಯಾಕ್ ಡಾಟ್ಸ್ ಇದ್ದಾವೆ. ಇವೆಲ್ಲ ಅಕ್ಕಿನ ಸ್ಟಡಿ ಮಾಡ್ಕೊಳ್ಳಿ. ಅದರಲ್ಲಿ ಬ್ರೀಡರ್ ಯಾವುದು, ಫ್ಲೈಯರ್ ಯಾವುದು, ಅದನ್ನ ಫೈಂಡ್ ಔಟ್ ಮಾಡಿ. ಇವಾಗ ಬ್ರೀಡರ್ಗೆ ಬ್ರೀಡರ್ ಹಾಕಿದ್ರೆ ನಿಮಗೆ ಅಕ್ಕಿ ತೇಟಾಗುತ್ತೆ, ಅದೇನಿದ್ರೆ ಬ್ರೀಡಿಂಗ್ ಪರ್ಪಸನ್ನೇ. ಅದನ್ನ ನೀವು ಆಡಿಸಿದ್ರೆ ಅಕ್ಕಿ ನಿಮ್ಮ ಕೈಗೆ ಸಿಗಲ್ಲ, ಇಲ್ಲ ಅಕ್ಕಿ ಲಾಂಗ್ ಟೈಮ್ ಮಾಡಲ್ಲ. ಒಂದು ಐದು ಅವರ್ ಆಡ್ಬೋದು ಅಷ್ಟೇ, ಇಲ್ಲ ಏಳು ಅವರ್ ಆಡ್ಬೋದು. ಅದೇ ಅಕ್ಕಿನ ನೀವು ನೋಡಿ ಒಂದು ಫ್ಲೈಯರ್ಗೆ ಹಾಕ್ಕೊಂಡ್ರೆ ಅದೇ ಅಕ್ಕಿನೇ ಅದರಲ್ಲೇ ನಿಮಗೆ ಹನ್ನೆರಡು ಅವರ್ ಅಕ್ಕಿ ಆಡೋದು. ಇವಾಗ ಲಾಂಗ್ ಟೈಮ್ ಮಾಡಬೇಕಂದ್ರೆ ಹಂಗೇನೆ ಇದರಲ್ಲಿ ಒಂದು ಗೋಲ್ಡ್ ಶೇಡ್ ಅಕ್ಕಿಗೆ ಒಂದು ಗೋಲ್ಡ್ ಮೇಲೆ ಪಿಂಕ್ ಅನಾರ್ ಇರೋದು, ಆರೆಂಜ್ ಅನಾರ್ ಇರೋದು ಮಾಡಿ ಅಕ್ಕಿ ನಿಮಗೊಂದು ಫ್ಲೈಯರ್ದು ಒಂದು ಬ್ರೀಡರು ಒಂದು ಫ್ಲೈಯರ್ ಮಾಡಿ ಮಾಡ್ತದೆ. ಸೊ ಅದೇ ಕಣ್ಣುಗಳು ಆಪೋಸಿಟ್ ಆಗಿರಬೇಕು. ಸೊ ಇವಾಗ ಒಂದು ಅಕ್ಕಿ ಬ್ರೀಡರ್ ಅಕ್ಕಿಗೆ ಅದು ಯಾವತ್ತಿದ್ರೂ ಕಿಂಗ್ ಮೇಕರ್, ಅದು ಬ್ರೀಡರ್ಸ್ನ ನಾನು ಅನ್ನೋದು ಕಿಂಗ್ ಮೇಕರು. ಆ ಕಿಂಗ್ ಮೇಕರಿಂದ ನಾವು ಕಿಂಗ್ ಮಾಡ್ಕೊಬೇಕು. ಸೊ ಹೆಂಗೆ, ಸೊ ಆ ಬ್ರೀಡರ್ಗೆ ಒಂದು ಫ್ಲೈಯರ್ ಫ್ಲೈಯರ್ ಇರೋ ಐಸೆನ್ಸ್ನ ತೊಗೊಂಡು ಅದಕ್ಕೆ ಮಾಡಿದ್ರೆ ಒಂದು ಕಿಂಗ್ ಆಚೆ ಬರ್ತದೆ, ಆ ಕಿಂಗ್ ಪ್ರೂವ್ ಮಾಡ್ತದೆ.
ಹೇಳಿದ್ರಿ ಒಂದು ಬ್ರೀಡರ್ ಐಸೈನ್ಗೆ ಒಂದು ಫ್ಲೈಯರ್ ಐಸೈನ್ನ ಮಿಕ್ಸ್ ಮಾಡ್ತೀನಿ ಅಂತ, ಅದನ್ನು ಯಾವ ರೀತಿ ರೆಕಗ್ನೈಸ್ ಮಾಡೋದು ಅಂತ ಸ್ವಲ್ಪ ಹಾಗೆ ನಮ್ಮ ವೀಕ್ಷಕ ಸ್ನೇಹಿತರು ತಿಳಿಸ್ಕೊಟ್ಬಿಡಿ ಸರ್.
ಓಕೆ, ಸಿ ಇವಾಗ ಸಿಂಪಲಾಗಿ ನಾನು ಹೇಳಿದ ಪ್ರಕಾರ ಹೇಳಿದ್ನಲ್ಲ, ಅವ್ರು ಮಾಡಿರೋ ಪ್ರಕಾರ ನಾನೆಲ್ಲ ಜೊತೆ ಮಾಡೋದು. ಒಂದು ಸ್ಯಾಂಪಲ್ಲೇ ಒಂದು ಜೊತೆ ತೋರಿಸ್ತೀನಿ, ರೀಸೆಂಟಾಗೆ ಮಾಡಿದೆ ನೋಡಿ. ಇದು ಬಣ್ಣ ಬಂದ್ಬಿಟ್ಟು ರೇಗ್ದಾರು ರೇಗ್ದಾರು. ಸೊ ಇದು ನಾನು ಆಡಿಸಿದ್ದೀನಿ, ಒಂದು ಐದು ಅವರಿಂದ ಆರು ಅವರ್ ಅಕ್ಕಿ ಆಡಿತ್ತು. ರೆಕ್ಕೆ ಹೊಡೆದ್ಬಿಟ್ಟೆ, ಸ್ವಲ್ಪ ಏಟು ಜಾಸ್ತಿ ಆಗಿತ್ತು. ಸೊ ರೆಕ್ಕೆ ಹೊಡೆದ್ಬಿಟ್ಟು ಮಾಡ್ಕೊಂಡೆ. ಸೊ ಈ ಅಕ್ಕಿಯಲ್ಲಿ ಇದ್ರ ಅಪ್ಪನೂ ಇದೆ, ಇದೇ ಗಜ್ಜಿ ಮಕ್ಷಿ ಮಗ ಅಂತಾರೆ. ಸೊ ಈ ಅಕ್ಕಿ ನೋಡಿ, ಐಸನ್ ನೋಡಿ ನೋಡಿ ಈ ಅಕ್ಕಿ ಬಂದ್ಬಿಟ್ಟು ನಿಮಗೆ ಆಡ್ಸ್ಕೊಳಕ್ಕೂ ಸರಿ, ಮರಿ ಮಾಡಿಸ್ಕೊಳಕ್ಕೂ ಸರಿ. ಇದರಲ್ಲಿ ಎರಡು ಐಸನ್ಗಳು ಇದ್ದಾವೆ. ಇದು ನಾನು ಮಾಡ್ಕೊಂಡಿದ್ದು ಆ ಥರ. ನಾನು ಮಾಡ್ಕೊಂಡಿದ್ದೆ ಅಂದರೆ ನನಗೆ ಆಡ್ಸೋಕ್ಕೂ ಬೇಕಾಗತ್ತೆ, ಅದು ಫ್ಯೂಚರ್ಗೆ ಬ್ರೀಡ್ಗೂ ಬೇಕಾಗತ್ತೆ ಅಂತ ಹೇಳ್ಕೊಂಡು ಅವಾಗ ನಾನು ಎಸ್ ಕರೆಕ್ಟ್ ಡ್ಯುಯಲ್ ಪರ್ಪಸ್ ಆಗಿ ನಾನು ಎರಡೂ ಮಾಡಿಸ್ಕೊಂಡಿದ್ದೆ.
ಅಂದರೆ ಡ್ಯೂಯಲ್ ಪರ್ಪಸ್ಸಿಗೆ ನೀವು ಮಾಡ್ಕೊಂಡಿದ್ದೀರಾ.
ಸೊ ಈ ಅಕ್ಕಿನೂ ಒಂದು ಐದಾರು ಅವರ್ ಅಕ್ಕಿ ಫಸ್ಟ್ನೇ ವರ್ಷದಲ್ಲಿ ಅಕ್ಕಿ ಆಡಿತ್ತು, ರೆಕ್ಕೆ ಹೊಡೆದು ದೊಡ್ಡದು ಮಾಡಿಕೊಂಡೆ. ಸೊ ಈ ಅಕ್ಕಿ ನೋಡಿ, ನಿಮಗೆ ಸ್ವಲ್ಪ ಗೋಲ್ಡ್ ಶೇಡು ನೋಡ್ಬೋದು, ಸ್ವಲ್ಪ ಅನಾರಿನೂ ನೋಡ್ಬೋದು. ನಿಮಗೆ ಈ ಐ ಪ್ಯೂಪಲಿಂದ ನಿಮಗೆ ರಿಂಗ್ಸ್ ನೋಡಿ, ಇವು ರಿಂಗ್ಸ್ ಇದೆ. ಸೊ ಆ ಫ್ಲೈಯರ್ಸ್ಗೆ ತುಂಬ ರಿಂಗ್ಸ್ ಬರುತ್ತೆ. ಅದು ನಮಗೆ ಬ್ರೀಡರ್ಗಾಗಲಿ, ಮರಿ ಮಾಡಿಸ್ಕೊಳಕ್ಕಾಗಲಿ, ಆಡ್ಸೋದಕ್ಕಾಗಲಿ ಈ ಐಸೈನು ತುಂಬ ಯೂಸ್ಫುಲ್ ಆಗಿರುತ್ತೆ. ಸೊ ಈ ಅಕ್ಕಿಗೆ ನೋಡಿ, ಈ ಅಕ್ಕಿಗೆ ನಾನು ಯಾವ ಥರ ಐಸೈನ್ ನಾನು ಪೇರ್ ಮಾಡಿರೋ ಅನ್ನೋದನ್ನ ತೋರಿಸ್ತೀನಿ ನಾನು ನಿಮಗೆ. ಅದು ಧೂಮ ರೆಗ್ದಾರ್. ತುಂಬ ಜನ ಧೂಮ ರೆಗ್ದಾರ್ಗೆ ತಾಮ್ರಾಲ್ ಮಾಡ್ತಾರೆ, ಮಕ್ಷಿ ಮಾಡ್ತಾರೆ, ಧೂಮಗಳು ಮಾಡ್ತಾರೆ, ಈ ಥರ ಬಣ್ಣಗಳು ಹೊಡಿಬಾರ್ದಂತಲೂ ಮಾಡ್ತಾರೆ. ಎಸ್, ಆ ಬಣ್ಣ ಏನಿದೆಯೋ ಆ ಬಣ್ಣನ ಮೇಂಟೈನ್ ಮಾಡೋದಕ್ಕೆ ಹಂಗೂ ಮಾಡ್ಕೊಬೋದು. ಬಟ್ ನಾನು ಐಸೈನಲ್ಲಿ ಬಣ್ಣ ಇವಾಗ ಅದೇನು ನೋಡಿದ್ರೆ ಡಾರ್ಕ್ ಕಲರ್, ಆ ಡಾರ್ಕ್ ಕಲರ್ನ ಅನ್ನೋದನ್ನ ಡಾರ್ಕ್ ಕಲರ್ ಹಂಗೆ ತೋರ್ಸೋಣ ಅಂತ ಹೇಳ್ಬಿಟ್ಟು ಜಾಕ್ ಸೆಲೆಕ್ಟ್ ಮಾಡಿದ್ದೀನಿ. ಇದ್ರಲ್ಲಿ ನೋಡಿ ನಿಮಗೆ ಒಂಥರ ಕಾರ್ಬನ್ ಥರನೂ ಕಾಣಿಸ್ತದೆ ನಿಮಗೆ. ಇದರಲ್ಲಿ ಅನಾರಿಯಲ್ಲಿ ಆರೆಂಜ್ ಅನಾರಿನೂ ಕಾಣಿಸ್ತದೆ, ಮತ್ತು ನಾನು ಹೇಳಿರೋ ಫ್ರೈಯರ್ ರಿಂಗು ಕಾಣಿಸ್ತದೆ. ಅದ್ರ ಕಣ್ಣು ನೋಡಿ, ಇದ್ರ ಕಣ್ಣು ನೋಡಿ, ನಿಮ್ಗೆ ಏನು ಅನಿಸ್ತದೆ? ಎರಡು ಆಪೋಸಿಟ್ ಆಗಿದೆ. ಅದರಲ್ಲೂ ಆರೆಂಜ್ ಅನಾರಿ ಇದೆ, ಇದರಲ್ಲೂ ಆರೆಂಜ್ ಅನಾರಿ ಇದೆ. ಸೊ ಅಕ್ಕಿ ಚೊರಿ ಲೈನಲ್ಲಾಗಲಿ ತುಂಬ ಚೆನ್ನಾಗಿರುತ್ತೆ. ಸೊ ಅದು ಬಂದು ನಿಮಗೆ ಗೋಲ್ಡ್ ಶೇಡ್ ಅಂತ ಹೇಳ್ತೀನಿ, ಇದು ಬಂದು ಗೋಲ್ಡ್ ಮೇಲೆ ಸ್ವಲ್ಪ ಬ್ಲ್ಯಾಕು ಕಾರ್ಬನ್ ಥರ ಹೇಳ್ತೀನಿ. ಸೊ ಈ ಥರ ನಾವು ಪೇರಿಂಗ್ ಮಾಡ್ಕೊಂಡ್ರೆ ಇವೆರಡರಲ್ಲಿ ಬರೋದು ಪಟ್ಟ ಇವೆರಡಕ್ಕಿಂತ ಚೆನ್ನಾಗಿ ಬರುತ್ತೆ. ಇದರಲ್ಲಿರೋ ಕ್ವಾಲಿಟೀಸ್ ಅದರಲ್ಲಿಲ್ಲ, ಅದರಾಗಿರೋ ಕ್ವಾಲಿಟೀಸ್ ಇದ್ರಾಗಿರಲ್ಲ. ಬಟ್ ಇದ್ರಲ್ಲಿ ಬರೋ ಪಟಾಗಳು ತುಂಬ ಚೆನ್ನಾಗಿ ಬರ್ತದೆ. ಇವೆರಡರಲ್ಲೂ ನೋಡೋದೇನಿದೆ ಅದ್ರ ಪಟಾಗಳನ್ನ ನೋಡಬೇಕು. ಸೊ ಅದು ಸೇಮ್ ನಾನು ಆಡ್ಸೋದಕ್ಕೂ ಆಗಲಿ ಮರಿ ಮಾಡ್ಸೋದಕ್ಕಾಗಲಿ ಆಗತ್ತೆ. ಸೊ ಆ ಪಟಾಗಳನ್ನ ಈ ಥರ ಲೈನ್ ಅಂತಲ್ಲ, ಯಾವ ಅಕ್ಕಿಗೂ ಟಚ್ ಮಾಡ್ಕೊಂಡ್ರೂ ನಿಮಗೆ ಒಂದೊಳ್ಳೆ ಟೈಮು ತೋರಿಸ್ಬಿಡ್ತದೆ ಈ ಥರ ಪೇರಿಂಗ್ ಮಾಡ್ಕೊಂಡ್ರೆ.
ಬೂರಿ ಕಲೆಕ್ಷನ್ಸ್ ಬಿಟ್ಟಿದ್ದೀರಾ, ಈ ಹಕ್ಕಿಗಳ ಬಗ್ಗೆ ಹೇಳಿ ಸರ್. ಸರ್, ಇಲ್ಲಿ ಹಲವಾರು ರೋಷನ್ಗಳನ್ನ ಬಿಟ್ಟು ಹೇಳಿ ಸರ್.
ಸೊ ಇದ್ರ